ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿಯಿಲ್ಲ.
ನನ್ನ ಎಮ್ಮೆ
ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರೆ ಹೈ ಅರೆ ಹೈ ಅರೆ ಹೈ ಅರೆ ಹೈ.
ಅಯ್ಯೋ ಶಿವನೇ, ನಂದು ಒಂದು ಜನ್ಮಾನ ಬಾಲ್ಯ ಕಳೆದು ನನ್ನ ಯೌವನ ದಿಕ್ಕಿನಲ್ಲಿ ವಯಸ್ಸು ಕಳೆದೋಯ್ತು. ಆದರೂ ನನ್ನ ಕನಸಿನ ರಾಣಿನ ನನ್ನ ಪಕ್ಕಕ್ಕೆ ಬರುವಂಗೆ ಮಾಡ್ಕೊಳಕ್ಕಾಗಲೇ ಇಲ್ಲ. ಚಿನ್ನ ಬೆಳ್ಳಿ ವ್ಯಾಪಾರ ಮಾಡಿದ್ರೆ ನಾನು ಬೇಕಾದದ್ದೆಲ್ಲ ಪಡಿಬೋದು ಅಂತ ಅಂದ್ಕೊಂಡೆ. ಆದರೆ ನನ್ನ ಕೈಲಿ ಮಾಡಿಸ್ಕೊಂಡು ಹೋದವರು ಕೈ ಕೊಟ್ಟವ್ರೆ ಜಾಸ್ತಿ ಆಗೋದ್ರು. ಆದರೂ ನನ್ನ ಮನ್ಸ್ಗತ್ರ ಆಗಿರೋ ಹುಡುಗಿ ಒಬ್ಬಳು ಸಿಕ್ಕವಳೆ. ಅವಳ ಏನಾದರೂ ಮಾಡಿ ಬಳಸಿ ಅಪ್ಪ ಅಮ್ಮ ಆಟ ಆಡಿ ನನ್ನ ಹತ್ರ ಬರುವ ಮಾಡೋಣ ಅಂದರೆ ಮೊದಲು ನನ್ನ ಕುತ್ತಕ್ಕೂ ಒಂದು ಸರ ಹಾಕು, ಆಮೇಲೆ ನೋಡುವ ಅಂತ ಕಾಗೆ ಹಾರಿಸ್ತಾವಳೆ. ಸರ ಮಾಡಿಸ್ಮ ಹಾಕಿ ನನ್ನ ಭಾಳ ಸಂಗಾತಿಯ ಮಾಡ್ಕೊಳ್ಮ ಅಂದರೆ ಈ ನರಿ ನಮಗೆ ದುಡ್ಡು ಕೇಳಿದ್ರೆ 10,000 10 ರೂಪಾಯಿ ಬಡ್ಡಿ ಕೊಡು ಅಂತಾನೆ. ನಾ ಏನು ಮಾಡಲಿ ನೋಡು, ನನ್ಗಾಚಾರುವ ಇದೇ ದಾರಿಲಿ ಮಿಂಚು ಬತ್ತವಳೆ. ಸರ ಎಲ್ಲಿ ಅಂತ ಕೇಳಿದ್ರೆ ನಾನು ಏನಪ್ಪ ಹೇಳೋದು?
ನಿನ್ನನ್ನ ಎಲ್ಲೆಲ್ಲಿ ಅಂತ ಹುಡುಕ್ಬೇಕು? ಅಲ್ಲ ಕಣೋ, ಎಷ್ಟು ಸತಿ ಹೇಳಿದೀನಿ ನಿನ್ಗೆ, ಆ ಹೊಟ್ಟೆಗೆ ಅನ್ನ ತಿಂತೀಯೋ ಇಲ್ಲ ಮಣ್ ತಿಂತೀಯೋ ಅಂತ. ಮಾಡು ಮಾಡು ಅಂತ ಹೇಳಿ ಎಷ್ಟು ದಿನ ಆಯ್ತು, ಎಲ್ಲ ಮಾಡ್ದೆ.
ಅಯ್ಯೋ ಮಿಂಚು, ನೀನು ಮಾಡು ಅಂದದ್ದು ಯಾವಾಗ, ನನ್ನ ಕೈಲಿ ಆಗುಲ್ಲ ಅಂದದ್ದು ಯಾವಾಗ? ನೀ ಹ್ಞೂ ಅನ್ನು ಮಾಡಿ ತೋರಿಸ್ಬಿಡ್ತೀನಿ.
ಕಂಬ ಕಂಡಾಗ ನಾಯಿ ಕಾಲೆತ್ತದಂಗೆ ಎತ್ತತಾವ್ ನೀವಾಗ ನಾಯಿ. ಅಲ್ಲ ಕಣೋ, ಆಲೆ ಮನೇಲಿ ಕೆಲಸ ಮಾಡಿ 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 ನೀನು ಒಂಥರ ಒಣಗೋಗಿರೋ ಕಬ್ಬಾದಂಗ ಆಗೋಗಿದ್ಯೆ. ನೀನೇನ್ ಮಾಡಿ ನನಗೆ ಅಂತ ನಾ ಹೇಳಿದ್ದು ನನ್ ಕುತ್ತಿಗೆಗೆ ಸರ ಮಾಡ್ಸಾಕ್ತೀನಿ ಅಂತಂದಲ್ಲ, ಅದೆಲ್ಲಿ ಅಂತ ಕೇಳಿದ್ದು.
ಓ ಸರಾನ, ಅದೇನಾಯ್ತು ಅಂದ್ರೆ ಮಿಂಚು, ಈ ಬಂದಿರೋ ಚಿನ್ನ ಓಲ್ಡ್ ಕಲಬೆರಕೆ, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ. ಮುಂದಿನ ವಾರ KDM hallmark ಚಿನ್ನ ಬರುತ್ತೆ, ಮಾಡಿಸ್ಕೊಡ್ತೀನಿ ಬಿಡು.
ಆಹಾಹಾಹಾ, ನೀನ್ ಹೇಳಿದನ್ನೆಲ್ಲ ಸುತ್ಕೊಳ್ಳೋದಿಕ್ಕೆ ನಾನೇನು ನಿನ್ನ ಹತ್ರ ಬರೋ ಗಿರಾಕಿ ಅಂತ ತಿಳ್ಕೊಂಡಿದ್ಯಲ್ಲೇ? ಮಾಡೋ ತಾಕತ್ತಿಲ್ಲ ಅಂದ್ಮೇಲೆ ಯಾಕೋ ಒಪ್ಕೋಬೇಕು? ನಮಗೇನ್ ಜನ ಗೊತ್ತಿಲ್ವಾ? ನಮಗೇನ್ ಮಾಡಿಸ್ಕೊಳ್ಳೋದ್ ಗೊತ್ತಿಲ್ವಾ? ಆ
ಯಾಕೆ ಅಂದ್ರೆ ನಿನ್ನಂತ ಮಿಂಚುಳ್ಳಿ ಚೆಲುವಾಗೆ ಅಂದ ಚಂದ ಇದನ್ನು ಕೊಟ್ಟು ನಮ್ಮಂತ ಇಲ್ಲಿ ಹುಡುಗರಿಗೆಲ್ಲ ಅಡ್ಡ ದೇವರು ಧಿಕ್ಕರಿಸ್ಬಿಡ್ತಾವನೆ.
ಗೊತ್ತಾಗ
ದಿಕ್ಕೆಡ್ಸ್ಬಿಟ್ಟವನೆ. ಹೇಳು.
ಸೌರ್ಕೊಂಡ್ ಸೌರ್ಕೊಂಡೆ ಸುಖ ತಗ ನೀನು, ಅತ್ತಗೆ ನಿಂತ್ಕ ನೀನು. ಏನೋ ಮಾತು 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 ಮಾತಾಡ್ತೀಯ ಅಂತ ನೋಡ್ತಾ ಇದ್ರೆ ಗೊಣಗೊಣ ಅಂತ ಇದ್ದಾನೆ. ಅದೇನು ಅಂತ ಮಾತಾಡೋ ನನ್ನ ಮುದ್ದಿನ ರೋಜ.
ಏನು ನನ್ನ ರಾಜ ಅನ್ಬಿಟ್ಟಿಯ ರಾಣಿ?
ಪುನಃ ಕಾಲೆತ್ತು ಬೇಡ ನೀನು.
ಏನು ನನ್ನ ರಾಜ ಅಂದ್ಬಿಟ್ಟಿಯ ರಾಣಿ?
ಹಾ ಹಾ
ನಿನಗೋಸ್ಕರ ನಂದು 2 ಎಕರೆ ಜಮೀನದಲ್ಲ ತೀರೋದ್ರು ಸರಿ, ನೀನು ಕೇಳೋದಿಲ್ಲ ತ್ಯಾಗ ಮಾಡಿಕೊಟ್ಬಿಡ್ತೀನಿ.
ತ್ಯಾಗ ನೀನೇ ಸರಿಯಾಗಿರೋ ಪ್ಯಾಂಟ್ ಹಾಕಲ್ದೆ ಚಡ್ಡಿ ಹಾಕ ಓಡಾಡ್ತಾ ಇದೀಯ ನೀನು, ನನಗೆ ತ್ಯಾಗ ಮಾಡ್ತೀಯಾ? ಲೋ ಅಲ್ಲ ಕಣೋ, ಮಾತ್ ಮಾತಿಗೂ ಬಂದು ನನ್ನ ಹತ್ರ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ತೀಯಲ್ಲ, ಆಫ್ಟರ್ ಆಲ್ ಒಂದ್ ಸರನೇ ನನ್ನ ಕೂತ್ಕೆಗೆ ಹಾಕಕ್ಕಾಗ್ಲಿಲ್ಲ ನೀನು. ಮೇಲಷ್ಟೇ ತಳ್ಕು ನಿಂದು, ಒಳಗೆಲ್ಲ ಬರೀ ಉಳ್ಕೆ.
ಅಯ್ಯೋ ಅಯ್ಯೋ ನನ್ನ ಮಿಂಚುಳ್ಳಿ ಚೆಲುವೆ, ನಂದು ಮೇಲೆ ಎಷ್ಟು ಚೆನ್ನಾಗಿದೆಯೋ ಒಳಗೂ ಅಷ್ಟೇ ಚೆನ್ನಾಗದ, ಅದರ ಡೌಟೇ ಬೇಡ.
ಆ ಅಲ್ಲ ಮಾಸ್ಟ್ರೆ, ಮೊದ್ಲೇ ಯಾಕೆ ಈ ತರ ಸೌಭಾಗ್ಯ ಇದೆ ಅಂತ ಹೇಳಲಿಲ್ಲ ನೀವು? ಆ ಮೊದ್ಲೇ ಹೇಳಿದಿದ್ರೆ ಈ ಕಡೆ ತಿರ್ಕೊಂಡು ಕೆಮ್ತಾನೆ ಇರ್ಲಿಲ್ಲ, ಇತ್ತಾಗೆ ನೋಡ್ಕೊಂಡು ನಿಂತ್ಕೊಳ್ಳುವೆ. ಪಾಪ ದಿನಕ್ ಅದೆಷ್ಟ್ ಸತಿ ಬಗ್ ನೋಡ್ಕೊಂಡಿಯೋ ಮೂದೇವಿ ನೀನು.
ಅದು ಮಾಮೂಲಿ ಹೊಡಿತಾ ಇರ್ತದೆ.
ಅಲ್ಲ ಕಣೋ, ನಾನ್ ಹೇಳಿದ್ದು ಲೋ, ನಾನು ಹೇಳಿದ್ದು ಅದ್ರ ಬಗ್ಗೆ ಎಲ್ಲ ಕಣೋ. ದೇವ್ರೇ ನೀನು ಪೆಸಲಾಗ್ ಮಾಡ್ ಕಳ್ಸೋನ ಎಲ್ಲಾರ್ಗು ಏನದ ಅದೇ ಅಲ್ಲಿರೋದು. ನಾನ್ ಹೇಳಿದ್ದು ನಿನ್ ವ್ಯವಹಾರದ ಬಗ್ಗೆ
ಅಯ್ಯೋ ಮಿಂಚು,
ಅಲ್ಲ. ಅದು ಊರಕ್ ಹೋಗಿ ಅದ್ರ ಜೊತೆಗೆ ಅದು ಬಂದ್ಬಿಟ್ಟಿದ್ರೆ ಅವ್ವಾ.
ನನ್ನ ವ್ಯವಹಾರದ ಬಗ್ಗೆ ನೀನು ತಲೆನೇ ಕೆಡ್ಸ್ಕೋಬೇಡ. ನನ್ನ ಹತ್ರ ಮಾಡಿಸ್ಕೊಂಡು ಹೋದವರು ಪಟೇಲ ನೀನೇ ಮಾಡು ನೀನೇ ಮಾಡು ಅಂತ ನಮ್ಮ ಆಲಮನೆ ಹತ್ರ ಬರುವಂಗೆ ಮಡಿಕೊಂಡಿರೋದು.
ನೀ ಚಡ್ಡಿ ಕಳ್ದಾಗ್ಲೇ ಅನ್ಕಂಡೆ ನಿನ್ ಬಗ್ಗೆ ನೀನೇ ಹೊಗಳ್ಕೊತೀಯ ಅಂತ. ಈಗ ನಾನ್ ನಿನ್ನ ಹುಡಿಕೊಂಡ್ ಬರ್ತಾ ಇಲ್ವಾ, ಅದೇ ತರ ಕೊಟ್ಟೊಂದ್ ಕೋಡಂಗಿ ಈಸ್ಕೊಂಡೊಂದ್ ವೀರಭದ್ರ ಅನ್ನಂಗೆ ಪಾಪ ಅವರನ್ನು ಹುಡಿಕೊಂಬರಂಗೆ ಮಾಡಿ ಇಟ್ಕೊಂಡಿದ್ಯಾ ಅಂತ ಕಾಣಿಸುತ್ತೆ.
ಅಲ್ಲ ಮಿಂಚು, ನಾನು ಮಾತಾಡೋ ಮಾತಿಗೆ ನೀನು ವಿರುದ್ಧವಾಗಿ ಮಾತಾಡಲಿಲ್ಲ ಅಂದರೆ ನಿನಗೆ ಉಂಡಿಟ್ಟು ಕರಗಲ್ಲ ಅಂತ ಕಾಣಿಸುತ್ತೆ ಅಲ್ವಾ?
ಕರ್ಗಲ್ಲ, ನನ್ ಗಂಗೆನೆ. ನೀನ್ ಮಾತಾಡೋದಕ್ಕೆ ವಿರುದ್ಧವಾಗೇ ಮಾತಾಡ್ಬೇಕು ನನ್ಗೆ.
ಈ ವಾಸು ಕೊಟ್ಟ ಮಾತಿಗೆ ಯಾವತ್ತೂ ತಪ್ಪೋನಲ್ಲ. ನಿನ್ನ ಆಸೆ ಈಡೇರ್ಸೇ ಈಡೇರಿಸ್ತೀನಿ, ಆದ್ರೂ ನೀನು ನನ್ನ ಕೈ ಬಿಡಬಾರ್ದು ಚಿನ್ನ.
ಹ್ಮ್ ಹ್ಮ್ ನಾನ್ ನಿನ್ ಕೈ ಬಿಡಲ್ಲ. ಆಲೆ ಮನೆ ಬರ್ಕೊಡ್ತೀಯಾ?
ಏನ್ ತೊಂದ್ರೆ ಇಲ್ಲ, ಹೊಲ ತಗೋಬೇಕು ಆಳುಗಳಿಲ್ದೆಲ್ಲ ಬರುವೆ.
ಮೊದ್ಲು ನನ್ ಕುತ್ತಿಗೆಗೆ ಒಂದ್ ಸರ ಮಾಡ್ಸಾಕು, ಆಮೇಲೆ ನಿನ್ನ ಕೈ ಹಿಡ್ಕೋಬೇಕೋ ಇಲ್ಲ ನಿಂದ ಬಿಡ್ಬೇಕೋ ಅಂತ ಯೋಚನೆ ಮಾಡ್ತೀನಿ.
ಅಯ್ಯೋ ನನ್ನ ಮುದ್ದಿನ ಅರಗಿಣಿ, ನಿನ್ ಕೆಲಸ ಬೇಗ ಆಗುತ್ತೆ. ಈಗ ನನಗೋಸ್ಕರ ಮಾಡ್ತೀಯಾ ಡ್ಯಾನ್ಸ?
ಏ ಏನ ಕಾರ್ಯವಾಸಿ ಕತ್ತೆ ಕಾಲಿಡಿ ಅಂತ ದೊಡ್ಡವ್ರು ಹೇಳಿದ್ದಾರೆ. ಒಂದ್ ಚೈನ್ ಬರುತ್ತೆ ಅಂದ್ರೆ ಯಾಕೆ ಡ್ಯಾನ್ಸ್ ಮಾಡ್ಬಾರ್ದು? ಆಯ್ತು ಬಿಡು, ಮಾಡೋಣ ಬಿಡು.
ಆಯ್ತು.